ಸಾಮೂಹಿಕ ವಿವಾಹಗಳು ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುವುದಲ್ಲದೆ ಗುರು ಹಿರಿಯರ ಸಮ್ಮುಖದಲ್ಲಿ ನಡೆಯುವುದರಿಂದ ದಂಪತಿಗಳಲ್ಲದೆ ಪಾಲಕರು ಆತಂಕ ಮುಕ್ತತೆಯಿಂದ ಇರಲು ಸಾಧ್ಯವಾಗಿದೆ. ಬಡವರ ಪಾಲಿಗೆ ಸಾಮೂಹಿಕ ವಿವಾಹಗಳು ವರದಾನವಾಗಿವೆ ಎಂದು ಶಾಸಕ ಜಿ ಎಸ್ ಪಾಟೀಲ್ ಹೇಳಿದರು. ಸಮೀಪದ ಕೊತ್ಪಾಳ್ ಗ್ರಾಮದ ಅಡವಿ ಸಿದ್ದೇಶ್ವರರ ಎಪ್ಪತ್ತನೇ ಪುಣ್ಯ ಸ್ಮರಣೆ ಹಾಗೂ ಲಿಂಗೈಕ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ರಾಜಶೇಖರ್ ಶಿವಯೋಗಿಗಳ ಇಪ್ಪತ್ನಾಲ್ಕನೇ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಜಾತ್ರಾ ಮಹೋತ್ಸವ, ಅಡ್ಡಪಲ್ಲಕ್ಕಿ ಉತ್ಸವ, ಸರ್ವಧರ್ಮ ನಡೆದ ಸಾಮೂಹಿಕ ವಿವಾಹದಲ್ಲಿ ನೂತನ ದಂಪತಿಗಳಿಗೆ ಶುಭ ಕೋರಿ ಮಾತನಾಡಿದರು. ಮಿತ ಸಂತಾನದೊಂದಿಗೆ ಸಾಮರಸ್ಯದ ಸುಖಕರ ಜೀವನ ನಡೆಸಿ ಜೀವನದಲ್ಲಿ ಸಾರ್ಥಕತೆ ಮೆರೆಯಿರಿ. ಇಂತಹ ವಿವಾಹದಲ್ಲಿ ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡುವವರು ಧನ್ಯರು. ಗ್ರಾಮದಲ್ಲಿ ಒಗ್ಗಟ್ಟು ಭಾವನೆ ಬೆಳೆಸಲು ಸಹ ಸಾಮೂಹಿಕ ವಿವಾಹ ಪೂರಕವಾಗಿವೆ ಎಂದು ಕಿವಿಮಾತು ಹೇಳಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವಲಿಂಗ ಮಹಾಸ್ವಾಮಿಗಳು ಮಾತನಾಡಿದರು. ಗುರು ಹಿರಿಯರ ಮಠಾಧೀಶರಿಂದ ಆಶೀರ್ವಾದ ಪಡೆದ ನೀವು ಧನ್ಯರು. ನಿಮ್ಮ ನವ ದಾಂಪತ್ಯ ಜೀವನ ಸುಖಕರವಾಗಿರಲಿ. ಸಂಸಾರದಲ್ಲಿ ಬರುವ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸಬೇಕು. ಜೀವನದಲ್ಲಿ ದುಡುಕು, ಕೋಪ ನಿಮ್ಮ ಬದುಕನ್ನ ಹಾಳು ಮಾಡುತ್ತದೆ. ಇದರಿಂದ ಎಚ್ಚರವಿರಬೇಕು. ಅತ್ತೆ ಮಾವಂದಿರನ್ನ ಗೌರವದಿಂದ ಕಾಣಬೇಕು. ಸೊಸೆಯಂದಿರನ್ನು ನಿಮ್ಮ ಮಗಳೆಂದು ಭಾವಿಸಿ ಪರಸ್ಪರರು ಅನ್ಯೋನ್ಯತೆಯಿಂದ ಬದುಕು ಸುಂದರ ಮಾಡಿಕೊಳ್ಳಿ ಎಂದು ನವ ದಂಪತಿಗಳಿಗೂ ಹಾಗೂ ಪಾಲಕರಿಗೂ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮ ಬಸವಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀಧರ ಮುರಡಿ ಮಠ ಯಲಬುರ್ಗಾ, ಶ್ರೀ ಪರಮ ಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮಿಗಳು ಗುಲ್ಗಂಜಿ ಮಠ ರೋಣ, ಶ್ರೀ ಶಟಸ್ಥಲ ಬ್ರಹ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಅರಳಲೆ ಹಿರೇಮಠ ಮಂಗಳೂರು, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಒಪ್ಪತ್ತೇಶ್ವರ ಮಠ ಗುಳೇದಗುಡ್ಡ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಹಾದೇವ ಮಹಾಸ್ವಾಮಿಗಳು ಅನ್ನದಾನೇಶ್ವರ ಮಠ ಕುಕನೂರು, ಶ್ರೀ ಶಟಸ್ಥಲ ಬ್ರಹ್ಮ ಶಿವಪೂಜಾ ಮಹಾಸ್ವಾಮಿಗಳು ನವಗ್ರಹ ಹಿರೇಮಠ ಬಾದಾಮಿ, ಶ್ರೀ ಶಟಸ್ಥಲ ಬ್ರಹ್ಮ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಶ್ರೀ ಸಿದ್ದೇಶ್ವರ ಮಠ ಜಗೇರಿ ಹೊಸೂರು, ಶ್ರೀ ಶಟಸ್ಥಲ ಬ್ರಹ್ಮ ಕೈಲಾಸಲಿಂಗ ಮಹಾಸ್ವಾಮಿಗಳು ಪುರ್ತಗೇರಿ, ಶ್ರೀ ಶಟಸ್ಥಲ ಬ್ರಹ್ಮ ವೀರೇಶ್ವರ ಮಹಾಸ್ವಾಮಿಗಳು ಹಿರೇಮಠ, ಹಿರೇವಡ್ಡಟ್ಟಿ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗಂಗಾಧರ ಮಹಾಸ್ವಾಮಿಗಳು ಅಂಕಲ್ಗಿ ಅಡವಿ ಸಿದ್ದೇಶ್ವರ ಮಠ ಕೊತಬಾಳ, ಪೂಜ್ಯ ಶ್ರೀ ಎಚ್ಚರೇಶ್ವರ ಮಹಾಸ್ವಾಮಿಗಳು ಶ್ರೀ ಎಚ್ಚರೇಶ್ವರ ಮಠ ಹೊಳೆಯಾಲೂರು, ಪೂಜ್ಯ ಶ್ರೀ ಷಣ್ಮುಖಪ್ಪಜ್ಜ ಧರ್ಮರ್, ಶ್ರೀ ಭೀಮಾಂಬಿಕಾ ದೇವಿ ಇಟಗಿ ಹಾಗೂ ಬಸವರಾಜ್ ನವಲ್ಗುಂದ್, ಮುತ್ತಣ್ಣ ಸಂಗಳದ್, ಈರಣ್ಣ ಯಾಳಗಿ, ಸಿದ್ದಣ್ಣ ಯಾಳಗಿ, ವಿಶ್ವನಾಥ್ ಜಿಡ್ಡಿಬಾಗಿಲು, ಅಭಿಷೇಕ್ ನವಲ್ಗುಂದ್, ಶಂಕರಣ್ಣ ಸಕ್ಕನ್ನವರ್ ಹಾಗೂ ಊರಿನ ಗುರು ಹಿರಿಯರು, ಯುವಕರು, ಮಿತ್ರರು ಉಪಸ್ಥಿತರಿದ್ದರು.
ಮಾಡ್ತಕ್ಕಂಥ ನವ ವಧುವರರೇ, ಸಂಗೀತಗಾರರೇ, ಯಾವತ್ತು ಮಹಾಜನತೆ, ಈಗಾಗಲೇ ಈ ಸಾಮೂಹಿಕ ಮದುವೆಗಳು ಯಾವ ರೀತಿಯಾಗಿ ನಡೆದು ಬಂದು ಅನ್ನೋ ವಿಚಾರವಾಗಿ ನಮ್ಮ ಗುಳೇದಗುಡ್ಡ ಶ್ರೀಗಳು ನಮ್ಮೆಲ್ಲರಿಗೆ ತಿಳಿಪಡಿಸಿದ್ದಾರೆ. ಇವತ್ತು ಒಂದು ವಿಚಾರವನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಲಿಂಗೈಕ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ರಾಜಶೇಖರ್ ಯೋಗಿಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ಬೇರೆ ಬೇರೆಯವ್ರು ಹೇಳ್ಕೊತಾರೆ, ನಾವು ಮೊದಲ ಪ್ರಾರಂಭ ಮಾಡಿದ್ವಿ, ನಾವು ಮೊದಲ ಪ್ರಾರಂಭ ಮಾಡಿವಿ ಅಂತ ಹೇಳಿ. ಆದ್ರೆ ನಮ್ಮ ತಿಳುವಳಿಕೆಯಲ್ಲಿ ಏನಾದ್ರೂ ಸಾಮೂಹಿಕ ಮದುವೆಗಳು ಪ್ರಾರಂಭ ಆಗಿದ್ರೆ ಈ ಕೊತ್ತಬಾಳ ಮಠದಿಂದ ಪ್ರಾರಂಭ ಆಗೈತೆ ಅನ್ನೋ ಮಾತು ನಾನಿಲ್ಲಿ ಬಹಳ ಅಭಿಮಾನ ಮತ್ತು ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಇನ್ನೊಂದು ವಿಷಯ ಹೇಳಿದ್ರಲ್ಲ, ಬಹಳಷ್ಟು ಕಾರ್ಯಕ್ರಮಗಳನ್ನ ನಾವು ಪ್ರಾರಂಭ ಮಾಡ್ತೀವಿ, ಮತ್ತದಕ್ಕ ಸಮಯ ಗತಿಸಿದಾಗ ಅವನ್ನೆಲ್ಲ ಸ್ವಲ್ಪ ಬಿಡುವಂತ ಒಂದು ಪ್ರಸಂಗಗಳು ಕೂಡ ಬರ್ತಾವ. ಆದ್ರೆ ಅವ್ರ ಎಂತ ಗಳಿಗೆಯಲ್ಲಿ ಕಾರ್ಯಕ್ರಮ ಮಾಡ್ಯಾರ ಅಂದ್ರೆ, ಪ್ರಾರಂಭ ಮಾಡ್ಯಾರ ಅಂದ್ರೆ, ಇವತ್ತು ಐವತ್ತು ವರ್ಷ ಕಳೆದ್ರು ಕೂಡ ಈ ಸಾಮೂಹಿಕ ಮದುವೆಗಳು ಇನ್ನೂ ನಿರಂತರವಾಗಿ ನೀವು ವರ್ಷಕ್ಕೆ ವರ್ಷ ಇನ್ನೂ ಹೆಚ್ಚು ರೀತಿಯಲ್ಲಿ ಇವೆಲ್ಲ ನಡೀತಾ ಇದ್ದಾವಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ವಿಶೇಷವಾಗಿ ನಮ್ ಗಂಗಾಧರ್ ಮಹಾಸ್ವಾಮಿಗಳು ಬಹಳ ಸಣ್ಣ ವಯಸ್ಸಿನಲ್ಲಿ ಅವರು ಈ ಪೀಠದ ಅಧ್ಯಕ್ಷರಾಗಿ ಕಾರ್ಯಭಾರವನ್ನ ಮಾಡ್ತಕ್ಕಂಥ ಒಂದು ಪ್ರಸಂಗ ಬಂತವ್ರು. ಅವರು ಬಹಳಷ್ಟು ಜನ ಭಕ್ತರು ಎಲ್ಲರೂ ನಾವು ಏನಪ್ಪಾ ಮುಂದೆ ಮಠದ ವಿಚಾರ ಏನು, ಹೆಂಗಿದ್ರ ಮುಂದೆ ಅನ್ನೋ ವಿಚಾರ ಕೂಡ ನಾವೆಲ್ಲ ಬಹಳಷ್ಟು ಜನ ಮಾಡಿದ್ದೇವು, ಮಾಡಿರ್ಬೋದು. ಆದ್ರೆ ಪೂಜ್ಯ ಗಂಗಾಧರ ಮಹಾಸ್ವಾಮಿಗಳು ಅದಕ್ಕೆಲ್ಲ ಅಪವಾದವಾಗಿ ಇವತ್ತು ಕೇವಲ ವಿಶೇಷವಾಗಿ ಕೊತ್ವಾಳ ಮಠದಲ್ಲಿ ಕೂತು ಧರ್ಮ ಪ್ರಚಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ. ಅದು ಬಹಳ ಅಪಾರ ಭಕ್ತರನ್ನ ಅವರು ಹೊಂದ್ಯಾರ. ಅವರ ಸ್ವಭಾವ, ಅವ್ರ ವಿಚಾರಧಾರೆಗಳು, ಅವರೆಲ್ಲ ಬೇರೆ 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 ಗ್ರಾಮಕ್ಕೆ ಹೋಗಿ ಅವ್ರನ್ನ ಭಕ್ತರಿಗೆ ದರ್ಶನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ, ಅಲ್ಲಿ ಆಧ್ಯಾತ್ಮಿಕ ವಿಚಾರಗಳನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಇವತ್ತು ಆ ಪೂಜ್ಯರು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಿಂತ ಪೂಜ್ಯರ ನೇತೃತ್ವದಲ್ಲಿ ಇವತ್ತಿಂತ ಒಂದು ಒಳ್ಳೆ ಕಾರ್ಯಕ್ರಮ ನಡೆದಿದೆ. ಬಹುಶಃ ನಾನು ಬಂದಾಗ ನೋಡಿದ್ವಿ, ವರ್ಷ ಎಷ್ಟು ಗದ್ದಲಿರಂಗಿಲ್ಲ, ಇವತ್ತ ಯಾಕೆ ಎಷ್ಟು ಮಂದಿ ಬಂದಾರ ಅಂತ ಹೇಳಿದ್ವಿ. ಈ ಸತ್ಯ ವಿಶೇಷ ಏನಾಗೈತಿ, ಕೊತ್ವಾಳದ ಮದುವೆ ಕಡಿಮೆ ಇದಾವ, ಎಲ್ಲ ಬೇರೆ ಬೇರೆ ಪರಸ್ಥಳದ ಮದುವೆ ಜಾಸ್ತಿ ಇದ್ದಾಗ ಎಷ್ಟೊಂದು ಜನಸಂದಣಿ ಇವತ್ತು ಇಲ್ಲಿ ಬಂದಿದ್ದಾರೆ ಅನ್ನೋ ಮಾತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಂತ ಸಂದರ್ಭದಲ್ಲಿ ವಿಶೇಷವಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಗುಳೇದಗುಡ್ಡದ ಗವಿಮಠದ ಪೂಜ್ಯರ ನಮ್ಗೆಲ್ಲ ತಿಳಿಸಿದ್ರು. ಇವತ್ತು ನಮ್ಮ ಕಳಸಾರೋಹಣ ಆಗಲಿ, ಮುಂದ್ ಬರ್ತಕ್ಕಂಥ ಐವತ್ತನೇ ವರ್ಷದ ಈ ಸಾಮೂಹಿಕ ಮದುವೆ ವಿಚಾರವಾಗಿ ಇವತ್ತು ಮುಂದಿನ ಕಾರ್ಯಕ್ರಮಗಳನ್ನ ಒಬ್ಬ ಮಠದ ಭಕ್ತನಾಗಿ ಮತ್ತು ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂತ ನನಗೆ ಇಂಥ ಧರ್ಮ ಸಭೆಗಳು, ಧರ್ಮದ ಕಾರ್ಯಕ್ರಮಗಳು ನಮ್ಮ ಹಿರಿಯ ಪೂಜ್ಯರಾದಂತಹ ಪೂಜ್ಯ ಗುರುಪಾದೇವರ ಒಂದು ನೇತೃತ್ವದಲ್ಲಿ ಅವೆಲ್ಲ ಕಾರ್ಯಕ್ರಮವನ್ನು ನಾವು ನಿಮ್ಮೆಲ್ಲರ ಸಹಕಾರದಿಂದ ಮತ್ತು ನಿಮ್ಮ ಆಶೀರ್ವಾದದಿಂದ ಅವನ್ನೆಲ್ಲ ಪೂರೈಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೆ ತಿಳಿಸಿ, ಇವತ್ತು ವಿಶೇಷವಾಗಿ ನೀವೆಲ್ಲ ನವ ಜೀವನವನ್ನ ಪ್ರವೇಶ ಮಾಡ್ತಾ ಇದ್ದೀರಿ. ಇವತ್ತು ಬಹಳಷ್ಟು ಇವತ್ತು ಸಮಾಜದಲ್ಲಿ ನಡೀತಕ್ಕಂಥ ಅನೇಕ ವಿಚಾರಗಳು ಇವತ್ತು ಇರ್ತಾವ. ಹೇಳಿದ್ರು ಅವ್ರು ಸಾಕ್ಷಾತ್ ಇವತ್ತು ಕೈಲಾಸ ಇದ್ದಂಗೆ ಐತಿ, ಯಾರಿಗೂ ಭಾಗ್ಯ ಸಿಗಂಗಿಲ್ಲ ಇದ್ದು. ಇಷ್ಟೆಲ್ಲ ಪೂಜ್ಯರನ್ನ ನಿಮ್ಮ ಅವರ ಸಮ್ಮುಖದಲ್ಲಿ ನೀವೆಲ್ಲ ಹೊಸ ಜೀವನವನ್ನ ಪ್ರವೇಶ ಮಾಡ್ತಾ ಇದ್ದೀರಿ. ಆದ್ರೆ ನಿಮ್ಮ ಕರ್ತವ್ಯ ಏನಾಗ್ಬೇಕು? ಸಮಾಜದಲ್ಲಿ ಒಳ್ಳೆ ದಂಪತಿಗಳಾಗಿ ಬಾಳ್ಬೇಕು. ಒಳ್ಳೆ ದಂಪತಿಗಳಾಗಿ, ಆದರ್ಶ ದಂಪತಿಗಳಾಗಿ ಭಾಗವಹಿಸಿದ್ರೆ ಬಾಳಿದ್ರೆ ಮಾತ್ರ ಇವತ್ತು ಈ ಸಾಮೂಹಿಕ ಮದುವೆಗಳಿಗೆ ಹೆಚ್ಚು ಮೆರುಗು ಬರ್ತೈತೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ, ಅಂತ ಒಂದು ಆಶೀರ್ವಾದ ಆ ಅಡವಿ ಸಿದ್ದೇಶ್ವರ ರಾಜಶೇಖರ್ ಪೂಜ್ಯರು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲಾ ಪೂಜ್ಯರು ನಿಮ್ಗೆ ದಯಪಾಲಿಸ್ಲಿ, ನಿಮ್ಮ ಜೀವನ ಹಸನಾಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಾನು.
ದಾನಿಗಳಿಗೂ ದಾಸರಿಗೂ ಭಕ್ತಿಯ ಶರಣ ಅಂತ ಹೇಳ್ತಾ ನಮ್ಮ ಪೂಜ್ಯರಾದ ಗುಳೇದಗುಡ್ಡದ ಪೂಜ್ಯರು ಹೇಳಿದ್ದಾರೆ. ಇವತ್ತು ಇಲ್ಲೆಲ್ಲ ನೀವು ಕೂಡಿದಿರಿ, ಸಾಮೂಹಿಕ ಮದುವೆ ನೋಡ್ರಿ. ಅಜ್ಜ ಅವರು ಒಂದ್ ಸಂಕಲ್ಪ ಮಾಡಿದ್ರು. ಒಂದ್ಸಲ ಒಂದ್ ಹಳ್ಳಿಗೆ ಹೋಗಿರ್ತಾರ ಅವ್ರು, ರಾಜಶೇಖರ ಮಹಾಸ್ವಾಮಿಗಳು. ಹೋದಾಗ ಒಬ್ಬರು ಮದುವೆ ಆಗಿ ಹೋಗಿರ್ತಾರ. ಅವ್ರು ಏನ್ ಮಾಡಕ್ ಹೋಗಿರ್ತಾರ ಅಂತ ದುಡಿಯಾಕ ಹೋಗಿರ್ತಾರ.